ನನಗೆ ಬೇಕಯ್ಯ, ಪ್ರಾರ್ಥನೆ ಶಕ್ತಿ ಯೇಸುವೆ ನನಗೆ ಬೇಕಯ್ಯ ಎನ್ನುವ ಹಾಡು ಪ್ರಿಯರೇ. ಕೇಳಿಕೊಳ್ಳೋಣ ಪ್ರಿಯರೇ. ಕೇಳಿಕೊಳ್ಳಿರಿ, ನಿಮಗೆ ದೊರಕುವುದು, ಹುಡುಕಿರಿ ಸಿಗುವುದು, ತಟ್ಟಿರಿ ತೆರೆಯಲಾಗುವುದು ಎಂದು ಹೇಳಿದ ಪ್ರಭುವನ್ನು ಬೇಡಿಕೊಳ್ಳೋಣ ಪ್ರಿಯರೇ. ಹುಡುಕುವ ಪ್ರತಿಯೊಬ್ಬನಿಗೂ ಸಿಗುವುದು, ತಟ್ಟುವ ಪ್ರತಿಯೊಬ್ಬನಿಗೂ ತೆರೆಯಲಾಗುವುದು, ಬೇಡಿಕೊಳ್ಳುವ ಪ್ರತಿಯೊಬ್ಬನಿಗೂ ದೊರೆಯುವುದು. ಪಾಪಿಗಳಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥ ಕೊಡಬಲ್ಲವರಾದರೆ ಪರಲೋಕ ತಂದೆ ತನ್ನನ್ನು ಬೇಡಿಕೊಳ್ಳುವ ಮಕ್ಕಳಿಗೆ ಎಷ್ಟು ಒಳ್ಳೆಯ ವರವಾದ ಪವಿತ್ರಾತ್ಮ ವರನ್ನೇ ಕೊಡುತ್ತಾನೆ ಪ್ರಿಯರೇ. ಇಂಥ ಕೃಪೆ ನಿಮಗೆ ಪ್ರಭು ನೀಡಲಿ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ. ಏಸಯ್ಯ ಬೇಕಯ್ಯ, ನಿನ್ನ ಆತ್ಮ ಅಭಿಷೇಕ ಬೇಕಯ್ಯ. ಏಸಯ್ಯ ದಯಪಾಲಿಸಯ್ಯ, ನಿನ್ನ ಆತ್ಮ ಅಭಿಷೇಕ ದಯೆ ಪಾಲಿಸಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕದ ಅಭಿಷೇಕ ಬೇಕಯ್ಯ. ಹೌದು ಪ್ರಿಯರೇ, ಪ್ರಾರ್ಥನಾ ಶಕ್ತಿ ಕೇಳಿಕೊಳ್ಳೋಣ, ಪರಲೋಕದ ಅಭಿಷೇಕವನ್ನು ಕೇಳಿಕೊಳ್ಳೋಣ. ಸ್ವರ್ಗದಿಂದ ಇಳಿದು ಬರುವ ಶಕ್ತಿಯಿಂದ ನೀವು ತುಂಬಿಕೊಳ್ಳುವ ತನಕ ಜೆರುಸಲೇಮಿನಲ್ಲಿ ಕಾದುಕೊಂಡಿರ್ರಿ. ಆ ಶಕ್ತಿ ನಿಮ್ಮ ಮೇಲೆ ಬಂದಾಗ ನೀವು ಎಂದು ಹೇಳಿದಂತೆ ಪ್ರಭು ಅನುಗ್ರಹಿಸಲಿ. Hallelujah, praise the Lord, thank you Jesus. ಏಲಿಯಾ ಪ್ರಾರ್ಥಿಸಲು ಹೊಂದಿದ ಶಕ್ತಿ ನಾನು ಪ್ರಾರ್ಥಿಸಲು ದಯೆ ಪಾಲಿಸಯ್ಯ. ಅದು ಪ್ರಭುವೇ, ದಯಪಾಲಿಸು. ಏಲಿಯನು ಪ್ರಾರ್ಥಿಸಲು ಹೊಂದಿದ ಶಕ್ತಿ ನಾನು ಪ್ರಾರ್ಥಿಸಲು ದಯೆ ಪಾಲಿಸಯ್ಯ. ಪ್ರಾರ್ಥಿಸಿ ನಿನ್ನ ಸೇರುವ ಭಾಗ್ಯ ನೀಡಯ್ಯ ಯೇಸಯ್ಯ, ಪ್ರಾರ್ಥಿಸಿ ನಿನ್ನ ಸೇರುವ ಭಾಗ್ಯ ನೀಡಯ್ಯ. ನಿರಂತರ ಪ್ರಾರ್ಥಿಸುವ ವರ ನೀಡಯ್ಯ ಪ್ರಭು, ನಿರಂತರ ಪ್ರಾರ್ಥಿಸುವ ಕೃಪೆ ನೀಡಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ.
ಹೌದು ಪ್ರಿಯರೇ, ಏಲಿಯನು ಪ್ರಾರ್ಥಿಸಲು ಪರಲೋಕದ ಅಗ್ನಿಯನ್ನು ಭೂಲೋಕದಲ್ಲಿ ಕಳುಹಿಸಿ ನಿಜವಾದ ದೇವರೆಂದು ರುಜು ಮಾಡಿದನು ತನ್ ಪ್ರಿಯ ಪ್ರಿಯರೇ. ಅಂತ ಪರಲೋಕ ಅಗ್ನಿಯನ್ನು ಇಳಿಸುವ ಏಲಿಯನ ಪ್ರಾರ್ಥನೆ ಶಕ್ತಿ ನಮಗೆ ಪ್ರಭು ದಯಪಾಲಿಸಲಿ. ನಿರಂತರ ಪ್ರಾರ್ಥಿಸುವ ಕೃಪೆ ಪ್ರಭು ನಮಗೆ ದಯಪಾಲಿಸಲಿ. ಸಿಂಹಗಳ ಗುಹೆಯೊಳಗೆ ದಾನಿಯೇಲನ ಶಕ್ತಿ ಈ ಲೋಕದಲ್ಲಿ ನನಗೆ ಬೇಕಯ್ಯ. ಹೌದು ಪ್ರಭುವೇ, ದಯಪಾಲಿಸು ತಂದೆ. ಸಿಂಹಗಳ ಗವಿಯಲ್ಲಿ ದಾನಿಯೇಲನ ಶಕ್ತಿ ಈ ಲೋಕದಲ್ಲಿ ನನಗೆ ಬೇಕಯ್ಯ. ನಿನ್ನೊಂದಿಗೆ ನಡೆಯುವ ವರ ನೀಡಯ್ಯ ಯೇಸಯ್ಯ, ನಿನ್ನೊಂದಿಗೆ ನಡೆಯುವ ವರ ನೀಡಯ್ಯ, ನಿನ್ನ ಶಿಲುಬೆ ಹೊರುವ ಕೃಪೆ ನೀಡಯ್ಯ ಪ್ರಭು, ನಿನ್ನ ಶಿಲುಬೆ ಹೊರುವ ಕೃಪೆ ನೀಡಯ್ಯ. ಪ್ರಾರ್ಥನೆ. ಹೌದು ಪ್ರಿಯರೇ, ಪ್ರಭುವಿನ ಶಿಲುಬೆ ಹೊರುವ ಕೃಪೆ ಕೇಳಿಕೊಳ್ಳೋಣ ಪ್ರಿಯರೇ. ನನ್ನ ಪ್ರೀತಿಸುವವನು ತನ್ನ ಶಿಲುಬೆಯನ್ನು ಹೊತ್ತುಕೊಂಡು ಅನುದಿನವೂ ನನ್ನನ್ನು ಹಿಂಬಾಲಿಸಲಿ. ನನ್ನನ್ನು ಹಿಂಬಾಲಿಸುವವನು ನಾನಿರುವೆಡೆಯಲ್ಲೇ ಇರುತ್ತಾನೆ, ತಂದೆ ಅವನಿಗೆ ಉಪ ಬಹುಮಾನ ಮಾಡುತ್ತಾನೆ ಎಂದಿದ್ದಾನೆ ಪ್ರಿಯರೇ. ಅಂತ ಶಿಲುಬೆಯ ಶಕ್ತಿ ನಮಗೆ ಪ್ರಭು ನೀಡಲಿ. ಪೇತ್ರನು ಪ್ರಾರ್ಥಿಸಲು ನಿನ್ನಾತ್ಮವ ಇಳಿಸಿರುವೆ, ನಾ ಹೋಗೋ ಸ್ಥಳವೆಲ್ಲ ಇಳಿದು ಬಾ ದೇವಾ. ದೇವಾ, ನಾವು ಹೋಗುವ ಪ್ರಾರ್ಥಿಸುವ ಸ್ಥಳಗಳಲ್ಲೆಲ್ಲ. ಪೇತ್ರನು ಪ್ರಾರ್ಥಿಸಲು ನಿನ್ನಾತ್ಮವ ಸುರಿಸಿರುವೆ, ಪೇತ್ರನ ನೆರಳಲ್ಲಿ ಬಂದ ದೇವಾ. ಚಿಕ್ಕ ವಯಸ್ಸಿನಲ್ಲಿ ಅಭಿಷೇಕಿಸಲ್ಪಟ್ಟ ಯೆರ್ಮಿಯನಂತೆ, ಚಿಕ್ಕ ವಯಸ್ಸಿನಲ್ಲಿ ಅಭಿಷೇಕ ಹೊಂದಿದ ಯೆರ್ಮಿಯನಂತೆ ಈ ಚಿಕ್ಕವನನ್ನು ಅಭಿಷೇಕಿಸು, ನಿಮ್ಮ ಚಿಕ್ಕ ಮಕ್ಕಳನ್ನು ಅಭಿಷೇಕಿಸು. ಪ್ರಾರ್ಥನೆ ಶಕ್ತಿ ನಮಗೆ ಬೇಕಯ್ಯ, ನಿನ್ನ ಪರಲೋಕದ ಅಭಿಷೇಕ ಬೇಕಯ್ಯ. ಪ್ರಾರ್ಥನೆ ಶಕ್ತಿ ನಮಗೆ ನೀಡೇಸುವೆ, ನಿನ್ನ ಪರಲೋಕದ ಅಭಿಷೇಕ ನೀಡು ತಂದೆಯೇ. ಏಸಪ್ಪ ದಯಪಾಲಿಸಪ್ಪ, ನಿನ್ನ ಆತ್ಮ ಅಭಿಷೇಕ ದಯೆ ಪಾಲಿಸಪ್ಪ. ಏಸಯ್ಯ ಬೇಕಯ್ಯ, ನಿನ್ನ ಪರಲೋಕ ಅಭಿಷೇಕ ಬೇಕಯ್ಯ. ಪ್ರಾರ್ಥನೆ ಶಕ್ತಿ ನನಗೆ ಬೇಕಯ್ಯ, ನಿನ್ನ ಪರಲೋಕದ ಅಭಿಷೇಕ ಬೇಕಯ್ಯ.